ನೀವೀಗ Mahithi khajane YouTube ವಾಹಿನಿಯನ್ನು ವೀಕ್ಷಿಸುತ್ತಿದ್ದೀರಿ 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 ವೀಕ್ಷಿಸುತ್ತಿದ್ದೀರಿ.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಆಕಸ್ಮಿಕ ಆ ಗ್ರಹಚಾರ ನಿವಾರಣೆಗೆ ಮೂರ್ತಿಗೆ ಏನೂ ಪರಿಹಾರೋಪಾಯ ಕಾಣಲಿಲ್ಲ. ಪರಿಹಾರೋಪಾಯ ಇರಲಿಲ್ಲವೇ? ಇತ್ತು. ಅವನಾಗಿಯೇ ಮೇಲೆ ಬಿದ್ದು ಅವರಿಗೆ ಇಷ್ಟವಿರಲಿ ಇಲ್ಲದಿರಲಿ ಎದುರಿಗಿದ್ದವರನ್ನು ಮಾತನಾಡಿಸಿ ಆ ಮೌನವನ್ನು ಮುರಿಯಬಹುದಾಗಿತ್ತು. ಆ ದಾರಿಯೇನೋ ಇತ್ತು. ಆದರೆ ಎದುರಿಗೆ ಕುಳಿತವನ ಕಣ್ಣ ನೋಟ ಬಾಯಿ ಬಿಟ್ಟರೆ ನಿನ್ನನ್ನು ಸುಟ್ಟು ಬಿಡುತ್ತೇನೆ ಎನ್ನುವಂತಿರುವಾಗ ಆತನನ್ನು ಆತನಾಗಿಯೇ ಪ್ರಯತ್ನ ಮಾಡದೆ ಮಾತನಾಡಿಸುವುದು ಹೇಗೆ? ಆಕೆ ಓಹೋ, ಆಕೆಯನ್ನು ಮಾತನಾಡಿಸುವುದಂತೂ ಸಾಧ್ಯವೇ ಇರಲಿಲ್ಲ. ಇವನ ಕಣ್ಣು ಆಕೆಯತ್ತ ಚಲಿಸಿದರೂ ಆತನ ನೋಟ ಗಾಳಿಯ ಸುಳಿದಾಟಕ್ಕೂ ಸಿಟ್ಟಾಗಿ ಹೆಡೆ ಕೆದರುವ ಹಾವಿನಂತೆ ಕೆರಳುತ್ತಿತ್ತು. ನೋಡುವುದೇ ಅಷ್ಟು ಕಷ್ಟವಾಗಿರುವಾಗ ಇನ್ನು ಮಾತನಾಡಿಸುವುದು ಸಾಧ್ಯವೇ? ಓಹೋ, ಅದು ಆಗದ ಮಾತು. ಇನ್ನು ಉಳಿದ ದಾರಿ ಅದು ಒಂದಿತ್ತು. ಅವನೊಂದಿಗೆ ಅವನು ಮಾತಾಡಿಕೊಳ್ಳಬಹುದಾಗಿತ್ತು. ಮನೆಯಲ್ಲಿದ್ದಾಗ, ಬಚ್ಚಲು ಮನೆಯಲ್ಲಿ ಒಂಟಿಯಾಗಿ ಸ್ನಾನ ಮಾಡುತ್ತಿದ್ದಾಗ ಮಾಡುತ್ತಿದ್ದಂತೆ, ತನಗೆ ತಾನೇ ತನಗೆ ಗೊತ್ತಿದ್ದ ಸಿನಿಮಾ ಹಾಡನ್ನು ಕುರುಕುತ್ತಿದ್ದಂತೆ ಈಗಲೂ ಮಾಡಬಹುದಾಗಿತ್ತು. ನಿಜ, ಒಂಟಿಯಾಗಿದ್ದಾಗ ಹಾಗೆ ಮಾಡಬಹುದು. ಆದರೆ ಎದುರಿಗೆ ಮನುಷ್ಯರು ಕುಳಿತಿರುವಾಗ ಹಾಗೆ ಮಾಡಬಹುದೇ? ಹಾಗೆ ಮಾಡಿದರೆ ಜನ ತನ್ನನ್ನು ಅಪಾಪೋಲಿ ಎನ್ನಬಹುದು, ಹುಚ್ಚ ಎನ್ನಬಹುದು. ಛೀ! ರೈಲಿನಲ್ಲಿ ಹಾಗೆ ಮಾಡಿದರೆ ಎದುರಿಗಿದ್ದವರು ತಟಕ್ಕನೆ ಈ ಅಪಾಯದ ಸರಪಳಿ ಎಳೆದು ತನ್ನನ್ನು ಹೊರಗೆ ಹಾಕಿಸಬಹುದು. ನಾಲ್ಕು. ಆಕಸ್ಮಿಕ ಓಹೋ, ಅದು ಸಾಧ್ಯವಿಲ್ಲ. ಸಾಧ್ಯವಿಲ್ಲವೇನು? ಉಳಿದ ಎಲ್ಲದಕ್ಕಿಂತಲೂ ಅಸಾಧ್ಯವಾದದ್ದು ಆ ಕೆಲಸ. ಹಾಗಾದರೆ ತಾನು ಅವರೊಂದಿಗೆ ಮಾತಾಡುವಂತಿಲ್ಲ. ಹೋಗಲಿ, ಅವರು ತನ್ನೊಂದಿಗೆ ಮಾತಾಡಲು ಸಿದ್ಧರಿಲ್ಲ. ಹಾಳಾಗಿ ಹೋಗಲಿ ಆ ಪರಸ್ಪರ ಸಹಕಾರದ ಪ್ರಶ್ನೆ. ಎಲ್ಲಾದರೂ ಉರಿಬಿದ್ದು ಹೋಗಲಿ ಆ ಹಾಳಾದವರು ತಮ್ಮಲ್ಲೇ ತಾವಾದರೂ ಮಾತಾಡಿಕೊಳ್ಳಬಾರದೆ? ಅದನ್ನಾದರೂ ಕೇಳಿಕೊಂಡು ಈ ಮೌನವನ್ನು ಮುರಿಯಬಹುದು ಎಂದರೆ ಅವರಿಗೆ ಅವನ ವಿಷಯದಲ್ಲಿ ಅಷ್ಟು ದಾಕ್ಷಿಣ್ಯ, ಅಲ್ಪ ಕರುಣೆಯೂ ಇದ್ದಂತಿರಲಿಲ್ಲ. ಮುದುರಿ ಕುಳಿತಿ ಆಕೆ ಕಿಟಕಿಯ ಕಡೆ ಮುಖ ತಿರುಗಿಸಿಕೊಂಡು ದರೆ ಆತ ಎಲ್ಲ ಮಾತಿನ ಪ್ರಯತ್ನವನ್ನು ಕೊಲ್ಲುವಂತೆ ದುರುಗುಟ್ಟಿ ನೋಡುತ್ತಾ ಕುಳಿತಿದ್ದಾನೆ. ಹೀಗಿರುವಾಗ ಈ ಮೌನ ಹೇಗೆ ಮುರಿಯಬೇಕು?
ತನ್ನ ನಾಲಗೆ ಹುಟ್ಟನ್ನು ಸಾರ್ಥಕಪಡಿಸಿಕೊಳ್ಳುವುದು ಹೇಗೆ? ಚಿಂತಿಸುತ್ತಾ ಚಿಂತಿಸುತ್ತಾ ಹಾಗೂ ಮತ್ತೊಂದು ಪರಿಹಾರೋಪಾಯ ಕಂಡಿತು. ಮುಂದಿನ ನಿಲ್ದಾಣದಲ್ಲಿ ರೈಲು ನಿಂತಾಗ ಬೇರೆ ಯಾರಾದರೂ ಪ್ರಯಾಣಿಕರು ಈ ಡಬ್ಬವನ್ನು ಹತ್ತಿದರೆ ಅವರೊಂದಿಗೆ ಮಾತನಾಡಿ ಈ ನಾಲಗೆಯ ತೀಟೆಯನ್ನು ಕಳೆದುಕೊಳ್ಳಬಹುದು. ಆದರೆ ಆ ಪರಿಹಾರೋಪಾಯ ಕಾಣುತ್ತಿದ್ದ ಹಾಗೆ ಗಿಂತ ಪರಿಹಾರೋಪಾಯವೇ ಹೊಲಸಾಗಿ ಕಂಡು ತಲೆಯಿಂದ ಕೊಡವಿ ಹಾಕಿದ ಮೂರ್ತಿ ಆಗಿನ ಪರಿಸ್ಥಿತಿ ಆ ಯೋಚನೆಯನ್ನೇ ಆಗಬಹುದಾದುದು ಬೇಡ, ಸಾಧ್ಯವಿಲ್ಲದಿದ್ದುದು ಆದರೆ ಆಗಬಹುದು. ಆದರೆ ಆ ಚಿಂತೆ ವಿಫಲ. ಹಾಗಾದರೇನೂ ಮಾಡಬೇಕು? ಆಕಸ್ಮಿಕ ಓದುವುದು ಸಾಧ್ಯವಿತ್ತು, ಓದಲು ಪುಸ್ತಕವೂ ಇತ್ತು. ಮುಂದಿನ ಪುಟಕ್ಕೆ ತಿರುಗುವುದಿಲ್ಲ ಎಂದು ತೆರೆದ ಪುಟಕ್ಕೆ ಕುಳಿತುಕೊಳ್ಳುವ ಪುಸ್ತಕವನ್ನು ಓದುವುದು ಹೇಗೆ ಸಾಧ್ಯ? ಆದರೆ ಕಚ್ಚಿ ಅದಾವುದು ಸಾಧ್ಯವಿರಲಿಲ್ಲ. ಸಾಧ್ಯವಿದ್ದುದೊಂದೇ ಸಿಗರೇಟು ಸೇದುವುದು. ಸಿಗರೇಟು ಹೊತ್ತಿಸಿ ಬಾಯಿ ತುಂಬಿದ ಹೊಗೆಯನ್ನು ನಿಧಾನವಾಗಿ ಉಗುಳಿ ಮತ್ತೆ ಮೂಲೆಗೆ ಮೈಯೊರಗಿಸಿ ಕುಳಿತ ಮೂರ್ತಿ ಸಿಗರೇಟಿನ ಹೊಗೆ ಗಾಡಿಯಲ್ಲಿ ಎಳೆ ಎಳೆಯಾಗಿ ಹಬ್ಬಿ ತೆರೆದ ಕಿಟಕಿಯ ಬಾಗಿಲಿನಿಂದಾಚೆಗೆ ವೇಗವಾಗಿ ಹೊರಗೆ ನುಗ್ಗಿ ಕತ್ತಲಲ್ಲಿ ಮರೆಯಾಗಿ ಹೋಯಿತು. ಸಿಗರೇಟು ಸೇದುತ್ತಾ ಸೇದುತ್ತಾ ಯೋಚಿಸಲು ಬೇರೇನೂ ವಿಚಾರವಿಲ್ಲದ ಅವನ ಬುದ್ಧಿ ಮತ್ತೆ ಕನಸಿಗೆ ಶರಣು ಹೋಯಿತು. ಒಂದು ವೇಳೆ ಜೀವನದಲ್ಲಿ ಹಾಗಾಗುವುದು ಸಾಧ್ಯವಿಲ್ಲ ಎನ್ನುತ್ತಾರೆ. ಹಾಗೇ ಇರಬಹುದು. ಆದರೆ ಕಾದಂಬರಿಗಳಲ್ಲಿ, ಚಲಚಿತ್ರಗಳಲ್ಲಿ ಎಷ್ಟೋ ಲಕ್ಷಾಂತರ ಬಾರಿ ಹಾಗಾಗಿದೆಯಲ್ಲ, ಬಾರಿಯಾದರೂ ಆಗಬಾರದೇಕೆ ಒಂದು ವೇಳೆ? ಹಾಗಾಗಿ ನಿಜ ಅಂಥದು ಜೀವನದಲ್ಲಿ ಒಂದು ಆ ತರುಣಿ ಆ ರಣಹದ್ದಿನ ಕಾವಲಿಲ್ಲದೆ ಒಂಟಿಯಾಗಿ ತನ್ನೊಂದಿಗೆ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದರೆ ಆಗ ತಾನು ಹೀಗೆ ಬಾಯಿ ಸತ್ತ ಮೂಕನಂತೆ ಕುಳಿತುಕೊಳ್ಳುತ್ತಿದ್ದನೆ? ಆ ಆಕೆ ಆಕೆಯಾದರೂ ಹೀಗೆ ಮುಖ ತೋರಿಸಬಾರದು ಎಂಬ ರೀತಿಯಲ್ಲಿ ಮುದುರಿಕೊಂಡು ಕುಳಿತುಕೊಳ್ಳುತ್ತಿದ್ದಳೆ? ಓಹೋ, ಹಾಗಾಗುವುದು ಸಾಧ್ಯವೇ ಇರಲಿಲ್ಲ. ಈ ವೇಳೆಗೆ ಆಕೆಯೋ ಅವನೋ ಯಾರಾದರೊಬ್ಬರು ಮುಂದೆ ಬಿದ್ದು ಮಾತನಾಡುತ್ತಿದ್ದರು. ಮಾತು ಮಾತಿಗೆ ನಗೆಮಲ್ಲಿಗೆ ಅರಳಿ ಚೆಲ್ಲುತ್ತಿತ್ತು. ಆಕಸ್ಮಿಕ ಮಾತು ಮುಂದುವರಿದು ಮಾತಿನ ಪರಿಮಳ ಬೀರಿದ ತೂಟ ಹೂವುಗಳು ಅಷ್ಟು ದೂರ ಇರದೆ ಬಳಿ ಸೇರಿ ಸಂಗಮವಾಗುತ್ತಿದ್ದವು. ನಿಜ, ಹಾಗಾಗುವುದಕ್ಕೆ ಏನು ಅಭ್ಯಂತರವಿತ್ತು? ಮೂರ್ತಿಗಂತೂ ಏನೇನೂ ಅಭ್ಯಂತರವಿರಲಿಲ್ಲ. ಆಕೆ ಆಕೆಯೂ ಅಸಮ್ಮತಿ ಸೂಚಿಸುತ್ತಿದ್ದಳೆಂದು ಮೂರ್ತಿಗೆ ಅನ್ನಿಸಲಿಲ್ಲ. ನಿಜ, ತುಟಿಗಳ ಸಂಗಮವಾಗುತ್ತಿತ್ತು. ಮುತ್ತು, ಅದು ಪ್ರಣಯ ಯಾತ್ರೆಯ ಮೊದಲ ಮಜಲು, ಬಳಿಕ ಬಾಹುಬಂಧನ, ಚುಂಬನ, ಅದರ ಮುಂದಿನದು ಚಿಂತಿಸಿದರೂ ಮೈ ಬೆಚ್ಚಗಾಗುವಂತ ರಸಮುಕ್ತಾಯ. ಹಾಗಾಗಿ ಏ ರೈಲಿನ ನೀರಸ್ ಯಾಂತ್ರಿಕ ಪ್ರಯಾಣ ನಂದನವನ ವಿಹಾರವಾಗುತ್ತಿತ್ತು. ರೈಲು ಡಬ್ಬಿ ಪ್ರೇಮ ಕಾಶ್ಮೀರವಾಗುತ್ತಿತ್ತು. ಪ್ರೇಮ ನಿಜ ಪ್ರೇಮವೇ, ಅದು ಅಪ್ಪಟ ಪ್ರೇಮ. ಪ್ರೇಮವಲ್ಲದೆ ಬೇರೇನೂ ಅಲ್ಲವೇ ಅಲ್ಲ. ಅಷ್ಟು ಅತ್ಯಲ್ಪ ಕಾಲಾವಧಿಯಲ್ಲಿ ಮಾಂತ್ರಿಕ ಸ್ಪರ್ಶದಿಂದೆಂಬಂತೆ ಅರಳಿ ಹೂವಾಗಿ ಹಣ್ಣಾಗುವುದು ಪ್ರೇಮಕ್ಕಲ್ಲದೆ ಬೇರಾವುದಕ್ಕೆ ತಾನೇ ಸಾಧ್ಯ. ಪ್ರೇಮದ ಹಾದಿಯೇ ಅದು. ಮೊದಲು ದೃಷ್ಟಿ ಸಂಗಮ, ಎರಡನೆಯ ಹೆಜ್ಜೆಯೇ ದೇಹ ಸಮಾಗಮ. Shakuntala, Dushyanta, Laila Majnu, Romeo Juliet, ಸಿರಿನ್ಹಾಡ್ ಜಗತ್ತಿನ ಪ್ರಖ್ಯಾತ ಪ್ರಣಯಗಳೆಲ್ಲವೂ ಹೀಗೆ ಪ್ರಥಮ ದೃಷ್ಟಿ ಸಂಗಮ ಸಂಜಾತವಾದವೇ. ತಮ್ಮದೂ ಹಾಗೇ ಆಗಿ ಆ ಅಮರ ಪ್ರೇಮಿಗಳ ಪಂಕ್ತಿಗೆ ಸೇರುತ್ತಿತ್ತು. ಅದಕ್ಕೆ ಇಂಥ ಆಕಸ್ಮಿಕ ಭೇಟಿ ಎಂಥ ಸುಸಂದರ್ಭ.
ಆಕಸ್ಮಿಕ ಅರವತ್ತೊಂದು ಈಗ ಸಂದರ್ಭ ಅದಕ್ಕೆ ಸರಿಯಾಗಿತ್ತು. ಆ ಹಾಳು ಗೂಬೆಯೊಂದು ಅಪಶಕುನದ ಮೊರೆ ಹೊತ್ತು ಎದುರಿಗೆ ಕೂಡದಿದ್ದರೆ, ಅವನಿದ್ದುದರಿಂದ, ಇಲ್ಲದಿದ್ದರೆ ಏನಾಗಬಹುದಾಗಿತ್ತು ಎಂದು ಪರೀಕ್ಷಿಸುವ ಅವಕಾಶವೂ ಇರಲಿಲ್ಲ. ಅವಕಾಶವಿದ್ದಿದ್ದರೆ ಇದ್ದಿದ್ದರೆ ರೈಲು ಬಂಡಿಯಲ್ಲಿ ಸಾಯಂಕಾಲ ವನಾಂತೆ ಕುಸುಮಿತ ಸಮಯ ಸೈಕತೆ ಚಂದ್ರಿಕಾಯಾಮ್ ಎಂದು ಏನೇನೋ ಕನಸು ಕಂಡು ಗೀತ ಗೋವಿಂದ ದ ಕವಿ ಜಯದೇವನಿಗೆ ಇದು ಸ್ವಲ್ಪ ಹಾಗೆ ಎಂದು ಹೊಸ ಪಾಠ ಹೇಳಿ ಕೊಡಬಹುದಾಗಿತ್ತು. ಏನೇನೋ ಆಗಬಹುದಿತ್ತು. ಎರಡು ಮೂರ್ತಿ ರೈಲು ಡಬ್ಬಿಯಲ್ಲಿ ಕುಳಿತು ಸ್ವಪ್ನಲೋಕದ ಯಾತ್ರಿಕನಾಗಿದ್ದಾಗಲೇ ಅವನೆಲ್ಲ ಕನಸುಗಳ ಪ್ರೇರೇಪಣೆಯಾದ ಆಕೆ ಅದುವರೆಗೂ ಕಿಟಕಿಯತ್ತಲೇ ಮುಖ ಮಾಡಿ ಕುಳಿತುಕೊಂಡಿದ್ದವಳು ರೈಲಿನ ವಿಕಟ ಸದ್ದಿನಲ್ಲೂ ಸ್ಪಷ್ಟವಾಗಿ ಕೇಳುವಷ್ಟು ಭಾರವಾಗಿ ನಿಟ್ಟುಸಿರು ಬಿಟ್ಟು ಮುಖವನ್ನು ತನ್ನ ಪಕ್ಕದಲ್ಲಿ ಕುಳಿತಿದ್ದವನ ಕಡೆ ತಿರುಹಿದಳು. ಆ ಮುಖ ಕಡೆ ತಿರುಗಿ ದಿಕ್ಕು ಬದಲಿಸುವಾಗ ಸವಿವರವಾಗಿ ಕಂಡ ಮುಖದನ್ನು ನೋಡುತ್ತಿದ್ದ ಹಾಗೆ ಮೂರ್ತಿಗೆ ತಟಕ್ಕನೆ ಕರುಳಿಗೆ ಕೊಳ್ಳಿ ಕೊಟ್ಟಂತಾಯಿತು. ಆಕೆ ಅಳುತ್ತಿದ್ದಳು. ಅಷ್ಟು ಹೊತ್ತು ಆಕೆ ತನ್ನ ಮುಖವನ್ನು ಕಾಣದಂತೆ ತಿರುಗಿಸಿಕೊಂಡದ್ದರಿಂದ ಆಕೆ ಏನು ಮಾಡುತ್ತಿದ್ದಾಳೆಂಬುದು ಕಂಡಿರಲಿಲ್ಲ, ಆತನಿಗೂ ಕಂಡಿರಲಿಲ್ಲ. ಮೂರ್ತಿಗೆ ಆಕೆ ಹಾಗಿದ್ದಾಗ ಮೂರ್ತಿ ತನ್ನತ್ತ ಮುಖ ತಿರುಗಿಸಿದರೆ ಆತ ಏನನ್ನುತ್ತಾನೋ ಎಂಬ ಭಯಕ್ಕೆ ಕಟ್ಟು ಬಿದ್ದು ಆಕೆ ಹಾಗೆ ಕುಳಿತಿದ್ದಳೇನೋ ಎಂದುಕೊಂಡಿದ್ದ. ಆಗಿನ ಆ ವಿಚಿತ್ರ ಪರಿಸ್ಥಿತಿಯಲ್ಲಿ ಆಕೆ ಏನು ಯೋಚಿಸುತ್ತಿರಬಹುದು ಎಂದು ಯೋಚಿಸಿದ್ದ. ಆದರೆ ಇದು ಈ ಕಂಬನಿ ಅನಿರೀಕ್ಷಿತ ಕಂಬನಿ ನಿಜ. ಅದು ಅಳುವಿನ ಕಣ್ಣೀರೇ. ಕಣ್ಣಿನಲ್ಲಿ ಅಕಸ್ಮಾತ್ತಾಗಿ ಧೂಳು ಬಿದ್ದರೂ ನೀರು ಬರುತ್ತದೆ. ಆದರೆ ಆಕೆಯ ಕಣ್ಣಂಚಿನಲ್ಲಿ ಥಳಥಳಿಸುತ್ತಾ ಉರುಳಲು ಸಿದ್ಧವಾಗಿ ನಿಂತ ದಪ್ಪ ಹನಿ ಆ ಜಾತಿಯದಲ್ಲ, ಮೂಡುವಂಥದು. ಆಕಸ್ಮಿಕ ಎದೆಯಲ್ಲಿ ಅಪಾರ ವ್ಯಥೆ ಕುದಿಯುತ್ತಿರುವಾಗ ಆ ಹನಿ, ಅದು ಒಂದು ಹನಿಯಲ್ಲ, ಬಹಳ ಹೊತ್ತಿನಿಂದ ರೈಲು ನಿಲ್ದಾಣವನ್ನು ಬಿಟ್ಟು ಚಲಿಸಿದ ಬಳಿಕ ಆಕೆ ಕಿಟಕಿಯತ್ತ ಮುಖದಿರುಹಿಸಿ ಕುಳಿತುಕೊಂಡಾಗಿನಿಂದ ಹರಿಯುತ್ತಿದ್ದು, ಕೊನೆಗೆ ಅಶುಭಂಡಾರ ಬರಿದಾಗಿ ಉಳಿದ ಕೊನೆಯ ಹನಿ ಕಣ್ಣೀರು, ಕೆಂಪಗೆ ದಪ್ಪನಾದ ಕಣ್ಣು, ಕಂಬನಿಯ ಕರೆ ಕಟ್ಟಿದ ಕಪೋಲ, ಏರಿಳಿವ ನಾಸಾಪುಟಗಳು ಎಲ್ಲವೂ ದೀರ್ಘ ಶೋಕಕ್ಕೆ ಮೂಕ ಸಾಕ್ಷಿಗಳಾಗಿದ್ದವು. ಏಕೆ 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 ಈ ಕಣ್ಣೀರು? ಯಾವ ವ್ಯಥೆ ಆ ಹೆಣ್ಣಿನ ಕೋಮಲ ಹೃದಯವನ್ನು ಹಿಂಡಿ ಈ ಕಂಬನಿಯನ್ನು ಕರೆಸಿದೆ? ದಿಗ್ಭ್ರಾಂತನಾಗಿ ಆಕೆಯತ್ತಲೇ ನೋಡಿದ ಮೂರ್ತಿ ನೋಡ ನೋಡುತ್ತಾ ಅವನಿಗನಿಸಿತು, ನಿಜವಾಗಿಯೂ ಆಕೆ ಚೆಲುವೆ. ಶೋಕವು ಆ ಚೆಲುವನ್ನು ಕಂದಿಸದೆ ಅದಕ್ಕೆ ಮಿರುಗಿಟ್ಟಿತ್ತು. ದುಃಖದ ಕಾವಿನಲ್ಲಿ ಕೆಂಪೇರಿದ ಆ ಮುಖ ವಿಲಕ್ಷಣ ರಮಣೀಯತೆಯನ್ನು ತಳೆದಿತ್ತು. ದುಃಖವಾಗಲಿ ಸುಖವಾಗಲಿ ಕ್ರೋಧವಾಗಲಿ ಹರ್ಷವಾಗಲಿ ಎಲ್ಲ ಬಗೆಯ ಭಾವಗಳಲ್ಲೂ ತನ್ನ ಮೂಲಭೂತ ಆಕರ್ಷಕತೆಯನ್ನು ಕಳೆದುಕೊಳ್ಳದೆ ಭಾವಪರಿವರ್ತನೆಯಲ್ಲಿ ವಿನೂತನ ಕಾಂತಿಯನ್ನು ಪಡೆಯುವ ಏಕೈಕ ವಸ್ತು ಹೆಣ್ಣಿನ ಮುಖ ಎಂದು ಯಾರೋ ಎಲ್ಲೋ ಬರೆದುದನ್ನು ಮೂರ್ತಿ ಎಂದೋ ಒಂದು ದಿನ ಓದಿದ್ದ. ಇಂದು ಆ ಹೆಣ್ಣಿನ ಶೋಕತಪ್ತ ಮುಖವನ್ನು ನೋಡಿದಾಗ ಮೂರ್ತಿಗೆ ಆ ಮಾತು ನಿಜ ಎನಿಸಿತು. ಆಕೆ ಶೋಕಾರ್ತೆ, ಆದರೂ ರೂಪವತಿ ಎಂತಲೇ ಮೂರ್ತಿಗೆ ಆಕೆಯನ್ನು ಬರಸೆಳೆದು ತಬ್ಬಿ ಕಂಬನಿಯಿಂದ ತೊಯ್ದ ಆಕೆಯ ಕಪೋಲಗಳನ್ನು ತನ್ನೆದೆಗೆ ಒತ್ತಿಕೊಂಡು ಮುಂಗುರುಳನ್ನು ನೇವರಿಸಿ, ಆಕಸ್ಮಿಕ ಅದೇನು ದುಃಖ ಹೇಳು, ನಿನಗೇನು ದುಃಖವಿದ್ದರೂ ಕೊರಗಿದ್ದರೂ ನಾನು ಪರಿಹರಿಸುತ್ತೇನೆ.
ಏನಾಗಬೇಕು ಹೇಳು? ಸಪ್ತ ಶೈಲಗಳನ್ನು ಹತ್ತಿ ಬರಲೆ? ಸಪ್ತ ಸಾಗರಗಳನ್ನು ಈಸಿ ಬರಲೆ? ಲವಣ ಸಮುದ್ರದ ನಡುವಣ ಯಕ್ಷನಗರಿಯ ರಾಕ್ಷಸನ ಗೃಹಾಂತರಾಳದಲ್ಲಿರುವ ಗಿಣಿಯ ಕತ್ತಿನಲ್ಲಿರುವ ಮುಕ್ತಾಹಾರವನ್ನು ತಂದಿತ್ತರೆ ನಿನ್ನ ಮುಖದ ಮೇಲೆ ಮತ್ತೆ ಮಂದಹಾಸ ಮೂಡುವುದೇ? ಹೇಳು, ನಿನಗೇನಾಗಬೇಕು? ಬೇಕಾದದ್ದಾಗಲಿ, ನಿನ್ನ ದುಃಖ ತೀರಿಸುತ್ತೇನೆ ಎಂದು ಹೇಳಿ ಆಕೆಯ ಕೆನ್ನೆಯ ಮೇಲಿನ ಕಣ್ಣೀರಿನ ಕರೆಯನ್ನು ತನ್ನ ತುಟಿಗಳಿಂದ ಮೃದುವಾಗಿ ತೊಡೆಯಬೇಕು ಎನಿಸಿತು. ಅನಿಸಿತು. ಹಾಗನಿಸಿ ಅವನ ಎದೆ ಉಬ್ಬಿತು. ಮಾಡುವುದು ಸಾಧ್ಯವಿರಲಿಲ್ಲ. ಹಾಗೆ ಮಾಡುವುದು ಸಾಧ್ಯವಿದ್ದ ಆತ ಆದರೆ ಹಾಗವನು ಹಾಗೇನು ಮಾಡದೆ, ಮಾತು ಆಡದೆ ತನ್ನ ಉರಿಗಣ್ಣುಗಳನ್ನು ಆಕೆಯತ್ತ ಹೊರಳಿಸಿದ್ದ. ಆಕೆ ಹಾಗೆ ಅವನತ್ತ ನೋಡಿ ಮತ್ತೊಮ್ಮೆ ಎದೆ ಬಿರಿಯುವಂತೆ ನಿಟ್ಟುಸಿರಿಟ್ಟಳು. ಕಣ್ಣಂಚಿನಲ್ಲಿ ತೂಗಾಡುತ್ತಾ ನಿಂತಿದ್ದ ಕಂಬನಿಯು ಧುಮುಕಿ ಕೆನ್ನೆಯ ಮೇಲೆ ಹರಿಯಿತು. ಕೆಳಗುರುಳಿದ ಕಣ್ಣೀರನ್ನು ನೋಡಿ ಅವನಿಗೆ ತನ್ನ ಕರ್ತವ್ಯ ನೆನಪಾಯಿತೇನೋ. ಆರು ಅದ್ಯಾಕೆ ಎಂದು ಕೇಳಿದ. ಎಷ್ಟು ಅರಸಿಕತನದ ನೀರಸವಾದ ಪ್ರಶ್ನೆ, ಬೇರಾವ ರೀತಿಯಲ್ಲೂ ಸಂತೈಸುವ ರಸಿಕತೆ ಇಲ್ಲವಾದರೆ ಹೋಗಲಿ, ಪ್ರಶ್ನೆ ಮಾಡುವುದಾದರೂ ಹಾಗೆಯೇ? ಜಿ ಶುದ್ಧ ಕಾಡು ಪ್ರಾಣಿ. ಅವನ ಪ್ರಶ್ನೆಗೆ ಉತ್ತರವಾಗಿ ಆಕೆ ಮತ್ತೊಮ್ಮೆ ನಿಟ್ಟುಸಿರಿಟ್ಟಳು. ಆದರೆ ಈ ಬಾರಿ ಅವನು ಮತ್ತೆ ಪ್ರಶ್ನೆಯನ್ನೂ ಮಾಡಲಿಲ್ಲ, ಸುಮ್ಮನಿದ್ದ. ಆಕಸ್ಮಿಕ ಒಂದೆರಡು ಗಳಿಗೆ ಸುಮ್ಮನಿದ್ದು ಆಕೆಯೇ ತಡೆತಡೆದು ಬಹು ಮೃದುವಾದ ಧ್ವನಿಯಲ್ಲಿ ಹೇಳಿದಳು, ಮನೇಲಿ ಎಷ್ಟು ಗೋಳಾಡ್ತಾರೋ ಏನೋ. ಜಗತ್ತಿನ ಚಿಂತೆ ದುಃಖವನ್ನೆಲ್ಲ ಬಟ್ಟಿ ಇಳಿಸಿ ಮಾತಾಗಿ ಮೂಡಿಸಿದಂತಿತ್ತು ಆಕೆಯ ಮಾತು. ಆ ನಾಲ್ಕು ಅದನ್ನು ಕೇಳಿದ ಆತ ಕಾಣದೆ ಕೆಂಡ ತುಳಿದವನಂತೆ ಬೆಚ್ಚಿ ಬಿದ್ದು ಭಯ ಸಂಶಯಗಳು ತುಂಬಿ ತುಳುಕುವ ನೋಟದಲ್ಲಿ ತಟಕ್ಕನೆ ಡಬ್ಬಿಯ ಲೆಲ್ಲಾ ಕಣ್ಣಾಡಿಸಿ ತಮ್ಮಿಬ್ಬರನ್ನೂ ನೋಡುತ್ತಾ ಕುಳಿತಿದ್ದ ಮೂರ್ತಿಯನ್ನು ದಿಟ್ಟಿಸಿ ನೋಡಿದ. ಈಗ ಆ ಮಾತೆಲ್ಲ ಏಕೆ? ಸುಮ್ಮನಿರುವ ಆಡಬಾರದ ಮಾತನಾಡಿದವರಿಗೆ ಕೆನ್ನೆಗೆ ಹೊಡೆದು ಹಾಗಾಡಬಾರದು ಎಂದು ಹೇಳುವಂತೆ ಒರಟಾಗಿ ಪಿಸುದನಿಯಲ್ಲಿ ಗದ್ದರಿಸಿದ ಆತ ಆಕೆಯ ದೃಷ್ಟಿಯನ್ನು ತಮ್ಮಿಬ್ಬರ ಎದುರಿಗೆ ಕುಳಿತ ಮೂರ್ತಿಯತ್ತ ಸೆಳೆದು ಆಕೆಯೂ ಮೂರ್ತಿಯ ಕಡೆ ನೋಡಿದಳು. ನೋಡಿ ಏನು ಅನಿಸಿತೋ ಏನೋ, ಇದ್ದಕ್ಕಿದ್ದ ಹಾಗೆ ಆ ಮುಖದಲ್ಲಿದ್ದ ಬಣ್ಣ ಹಾರಿಹೋಗಿ ಬಿಳುಪೆರಿತು. ಕಣ್ಣಲ್ಲಿ ಕವಿದ ದುಃಖದ ಮರೆಯಿಂದ ಮೂಡಿ ಬಂದ ಭಯ ಮಿಂಚಿತು. ಭಯೋನಿಜು ಭಯ. ಆ ಕಣ್ಣುಗಳಲ್ಲಿ ಮೂಡಿ ಬಂದ ಭಾವಭಯವಲ್ಲದೆ ಬೇರೇನೂ ಅಲ್ಲವೇ ಅಲ್ಲ, ಭಯೋನಿಜು ಭಯ. ಆದರೆ ಏಕೆ? ಆಕೆಯ ಕಣ್ಣಿನಲ್ಲಿ ಬಣ್ಣ ಮಾಸಿದ ಕೆನ್ನೆಗಳಲ್ಲಿ ಒಣಗಿ ವಿವರ್ಣವಾದ ತುಟಿಗಳಲ್ಲಿ ಭಯ ತಾನೇ ತಾನಾಗಿ ತುಳುಕುತ್ತಿತ್ತು. ಅವನ ಕಣ್ಣಿನಲ್ಲಿಯೂ ಆಕಸ್ಮಿಕ ಸಂಶಯ, ಸಿಟ್ಟುಗಳ ತೆಳುತೆರೆಯ ಹಿಂದೆ ಭಯದ ಛಾಯೆ ಸ್ಪಷ್ಟವಾಗಿತ್ತು. ಭಯೋ ನೀಚ. ಆದರೆ ಏಕೆ? ಆಕೆ ಆಡಬಾರದ ಮಾತಾವುದನ್ನು ಆಡಿರಲಿಲ್ಲ, ಮಾಡಬಾರದ ಕೆಲಸವಾವುದನ್ನು ಮಾಡಿರಲಿಲ್ಲ. ಬಿಟ್ಟು ಬಂದ ಮನೆಯನ್ನು ನೆನೆದು ನೋವಾಗಿ ತೌರಿನಿಂದ ಬಂದ ಹೆಣ್ಣು ಆಡಬಹುದಾದಂಥ ನೋವಿನ ಮಾತಾಡಿದ್ದಳು. ಅಷ್ಟಕ್ಕಿಂತ ಹೆಚ್ಚಾಗಿ ಯಾವ ರಹಸ್ಯವನ್ನು ಬಹಿರಂಗಪಡಿಸಿರಲಿಲ್ಲ ಬೇಕು. ಹಾಗಿರುವಾಗ ಆ ಮಾತಾಡಿದುದಕ್ಕೆ ಆಕೆಗೆ ಭಯವೇಕೆ? ಆಗ ಆಕೆ ಆ ಮಾತಾಡಿದುದನ್ನು ಕೇಳಿ ಅವನಿಗೇಕೆ ಭಯವಾಗಬೇಕು?
ಭಯವಾಗುವಂತಹ ವಿಷಯ ಏನಿತ್ತು ಆ ಮಾತುಗಳಲ್ಲಿ? ಏಕೋ ಇದ್ದಕ್ಕಿದ್ದ ಹಾಗೆ ಮೂರ್ತಿಯ ಮನಸ್ಸಿನಲ್ಲಿದ್ದ ಉಳಿದೆಲ್ಲ ಭಾವಗಳು ತಟಕ್ಕನೆ ತಲೆಮರೆಸಿಕೊಂಡು ಕುತೂಹಲವೊಂದು ತಾನೇ ತಾನಾಗಿ ನಿಮಿರಿ ನಿಂತಿತು. ಆ ಕುತೂಹಲದಲ್ಲಿ ಅವರಿಬ್ಬರ ಮುಖವನ್ನು ದಿಟ್ಟಿಸಿ ನೋಡಿದ. ರೂಪ ಮುಗ್ಧತೆ ಅಳಿದ ಕುತೂಹಲದ ಹೊಸ ಕಣ್ಣುಗಳಿಂದ ಆಗ ತಾನೇ ಅವರನ್ನು ಕಂಡವನಂತೆ ನೋಡಿದ. ಆಕೆ ತನ್ನ ಭೀತ ನೇತ್ರಗಳನ್ನು ಅರಳಿಸಿ ಏನೋ ಮಹಾಪರಾಧ ಮಾಡಿದವಳಂತೆ ಬೆದರಿ ನೋಡುತ್ತಿರುವ ಆಕೆ ಆಕೆಗೆ ಆಕೆ ಎಂದು ಕರೆಸಿಕೊಳ್ಳುವಷ್ಟು ವಯಸ್ಸಾಗಿರಲಿಲ್ಲ. ಹದಿನೇಳು ಹದಿನೆಂಟು ವರ್ಷ ವಯಸ್ಸಿರಬಹುದು. ಎಷ್ಟು ಹೆಚ್ಚೆಂದರೂ ಆಕೆಯ ವಯಸ್ಸು ಇಪ್ಪತ್ತರ ಗಡಿ ದಾಟಿರಲಿಲ್ಲ. ರೈಲ್ವೆ ನಿಲ್ದಾಣದ ಅರೆಗತ್ತಲಿನಲ್ಲಿ, ಬಳಿಕ ರೈಲ್ವೆ ಡಬ್ಬಿಯಲ್ಲಿ ಅಸ್ಪಷ್ಟವಾಗಿ ಮುಖಕ್ಕಿಂತ ಹೆಚ್ಚಾಗಿ ಮೈಯನ್ನೇ ನೋಡಿದಾಗ ಮೂರ್ತಿಗೆ ಆಕೆಗೆ ಸಾಕಷ್ಟು ವಯಸ್ಸಾಗಿರಬೇಕು ಎನಿಸಿತ್ತು. ಏನಿಲ್ಲವೆಂದರೂ ಇಪ್ಪತ್ತೈದು ಮೂವತ್ತಾದರೂ ಇರಬಹುದೆಂದು ಅಂದಾಜು ಮಾಡಿದ್ದ. ಈಗ ಸ್ಪಷ್ಟವಾಗಿ ಮುಖವನ್ನು ನೋಡಿದ ಬಳಿಕ ಕಾಣುತ್ತಿದೆ. ಎಷ್ಟು ಹೆಚ್ಚೆಂದರೂ ಆಕೆಯ ವಯಸ್ಸು ಇಪ್ಪತ್ತರಾಚೆ ಹೋಗುವುದಿಲ್ಲ. ಇಪ್ಪತ್ತು ಎಂದವರು ಸ್ವಲ್ಪ ಒಂದೆರಡು ವರ್ಷ ಕಡಿಮೆ ಇದ್ದರೂ ಇರಬಹುದು ಎಂದು ಹೇಳುವಂತಿದೆ ಆಕೆಯ ಮುಖ. ಆಕೆಯ ತುಂಬಿದ ಹೊಳಪುಗೆನ್ನೆ, ಉಬ್ಬಿದ ಗಲ್ಲ, ನಯವಾದ ಹಣೆ, ಕೊಂಚ ಅಶಾಂತವಾದ ಮುಗ್ಧನೇತ್ರಗಳು ಆ ಮಾತಿಗೆ ಸಾಕ್ಷಿಯಾಗಿದ್ದವು. ಆಕೆಯ ಮುಖ ಸುಂದರವಾದುದು. ಯಾರೂ ಮತ್ತೆ ಮತ್ತೆ ನೋಡಬೇಕು ಎನಿಸುವಷ್ಟು ಸುಂದರವಾದುದು. ಆ ಸೌಂದರ್ಯ ಬರೀ ಕಣ್ಣಿಗಿಂಪಾದ ಬಣ್ಣದ್ದಷ್ಟೇ ಅಲ್ಲ, ಆ ಮುಖದ ಒಂದೊಂದು ಭಾಗವೂ ತಿದ್ದಿ ಕಡೆದಂತಿದೆ. ಅಗಲವಾದ ನುಣುಪಾದ ದಂತದಲ್ಲಿ ಮಾಡಿದಂಥ ಹಣೆ, ಹಣೆಯ ಕೆಳ ಅಂಚಿನಲ್ಲಿ ತೆಳುವಾದ ಹೊಳಪುಗಪ್ಪಿನ ದೀರ್ಘವಾದ ಹುಬ್ಬುಗಳು, ಆ ಹುಬ್ಬುಗಳಡಿಯ ನೀಳವಾದ ಎವೆಗೂದಲ ತೆರೆಯ ಮರೆಯಲ್ಲಿ ಮಿಂಚಿನಂತೆ ಆಡುವ ವಿಶಾಲ ನಯನಗಳು, ಆ ನಾಸಿಕ, ಆ ಆದರೋಷ್ಟ. ಇಪ್ಪತ್ತು ಆಕಸ್ಮಿಕಗಳು ಕೆಂಪು ತುಟಿಗಳ ಬಿರುಕಿನಲ್ಲಿ ಮುತ್ತಿನಂತೆ ಹೊಳೆದು ಕಾಣಿಸುವ ದಂತ ಪಂಕ್ತಿ ಯಾವು ಇದು ಆ ಸುಂದರವಾದ ಮುಖಕ್ಕೆ ಒಪ್ಪುವುದಿಲ್ಲ ಎಂದು ತೆಗೆದುಹಾಕುವಂಥದಲ್ಲ. ಒಂದು ಸುಂದರವೆನಿಸಿದರೆ ಮತ್ತೊಂದು ಅದಕ್ಕೆ ಮೆರುಗು ಕೊಡುತ್ತದೆ. ಒಂದೊಂದು ತಾವೇ ಸುಂದರವಾಗಿದ್ದರೂ ಎಲ್ಲವೂ ಒಟ್ಟಿಗೆ ಸೇರಿ ಏಕಕಂಠದಲ್ಲಿ ಹೇಳುತ್ತವೆ. ಈಕೆ ಲಾವಣ್ಯವತಿ ಆ ಮಾತಿಗೆ ಸಾಕ್ಷಿ ಹೇಳುವುದಕ್ಕೆಂದು ತಲೆ ಎತ್ತಿದಂತಿದೆ. ಆಕೆಯ ಎದೆಯ ಮೇಲೆ, ಕೊಳದ ನೀರಿನ ಮೇಲೆ ಎದ್ದು ಕಾಣುವ ಕಮಲದ ಮೊಗ್ಗೆಗಳಂತಿರುವ ಸ್ತನದ್ವಯ. ಆಕೆ ಲಾವಣ್ಯವತಿ, ಯಾವ ಅನುಮಾನಕ್ಕೂ ಆಸ್ಪದವಿಲ್ಲದಂಥ ಚೆಲುವೆ. ಆದರೆ ಆಕೆಯ ರೂಪ ಪಟ್ಟಣದ ಕೃತಕ ಪ್ರಸಾಧನದಿಂದ ಪುಟಗೊಂಡ ನಾಗರಿಕ ಸೌಂದರ್ಯವಲ್ಲ, ಸ್ವಲ್ಪ ರೂಕ್ಷವೆಂದೇ ಕಂಡರೂ ಅಕೃತ್ರಿಮ ನಿಸರ್ಗ ಸಹಜ ಸೊಬಗು. ಅಷ್ಟೇ ಅಲ್ಲೇಗ ಆ ರೂಪಿನ ಮೇಲೆ ಏನೋ ದುಃಖದ ಭಯದ ಮಬ್ಬು ತೆರೆ ಬಿದ್ದಿದ್ದರೂ ಆ ಮುಖದಲ್ಲಿ, ಕಣ್ಣ ನೋಟದಲ್ಲಿ ನೋಡಿದ ಗಂಡಿನಲ್ಲಿ ಮೋಹವನ್ನು ಉದ್ರೇಕಿಸುವ, ಪುರುಷತ್ವವನ್ನು ಕೆರಳಿಸುವ ಎಲ್ಲ ಚೆಲುವೆಯರಲ್ಲಿಯೂ ಇರದ ಆಕೆಗೆ ಮಾತ್ರ ವಿಶಿಷ್ಟವಾದ ಏನೋ ಒಂದು ತೀವ್ರ ಆಕರ್ಷಕ ಉನ್ಮಾದಕ ಶಕ್ತಿಯಿದೆ. ನೂರಾರು ಜನ ಚೆಲುವೆಯರನ್ನು ನೋಡಿದ್ದ ಮೂರ್ತಿ ಆದರೆ ಈಕೆಯಂಥ ಚೆಲುವೆಯನ್ನು ಕಂಡಿರಲಿಲ್ಲ. ಆಕೆ ಅಂಥ ರೂಪವತಿ, ಆದರೆ ಆತ ಆ ಸೌಂದರ್ಯದ ಎದುರಿಗಿಟ್ಟ ದೃಷ್ಟಿ ದೋಷದ ಗೊಂಬೆಯಂತಿದ್ದ.
ಆಕಸ್ಮಿಕ ಅವನದು ಸಾದಾ ಕಪ್ಪು ಬಣ್ಣದ ಮುಖ, ಬಣ್ಣ ಕಪ್ಪು ಎನ್ನುವುದಷ್ಟೇ ಅಲ್ಲ, ಆ ಮುಖವು ಏಕೋ ರಸಹೀರಿ ಬಿಸುಟ ಕಬ್ಬಿನ ಸಪ್ಪೆಯಂತಿತ್ತು. ಎಂದೋ ಯೌವನವನ್ನು ಕಳೆದುಕೊಂಡು ತೆಳುವಾಗಿ ಗುಳಿ ಬೀಳಲು ಸಿದ್ಧವಾದ ಕೆನ್ನೆಗಳು, ಮೊನಚಾಗಿ ಮುಂದಕ್ಕೆ ಚಾಚಿದ ಮೂಗು, ತೆಳುವಾದ ಒಂದಕ್ಕೊಂದು ಹತ್ತಿಕೊಂಡ ತುಟಿಗಳು, ಕೆದರಿದ ಹುಬ್ಬು, ಅಂಚಿನಲ್ಲಿ ಹಳದಿಯಾಗಿ ಅಲ್ಲಲ್ಲಿ ಕೆಂಪು ನರಗಳು ಕಾಣಿಸಿಕೊಂಡ ಕಣ್ಣುಗಳು, ಹೆಚ್ಚಾಗಿ ಕೊಬ್ಬರಿ ಎಣ್ಣೆ ಬಳಿದು ಅನಾಕರ್ಷಕವಾಗಿ ಹೊಳೆಯುವ ಭುಜದವರೆಗೂ ಇಳಿಬಿದ್ದು ಗುಂಗುರು ಸುತ್ತಿಕೊಂಡ ಒರಟು ತಲೆಗೂದಲು, ಆ ಮುಖಕ್ಕೆ ತಕ್ಕಂತ ಬಡಕಲು ಮೈ ನಾಗಿದ್ದ ಆಕೆ ಎಷ್ಟು ಆಕರ್ಷಕಳಾಗಿದ್ದಳೋ ಅವನು ಅಷ್ಟು ಅನಾಕರ್ಷಕ. ಆಕೆಯ ವಯಸ್ಸು ಹದಿನೇಳು ಹದಿನೆಂಟು ಎಂದರೆ ಅವನದು ಮೂವತ್ತೈದನ್ನು ದಾಟಿದಂತಿತ್ತು. ಅಂಥ ಆಕೆ, ಇಂಥ ಇವನು, ಇಬ್ಬರಿಗೂ ಏನೇನೋ ಹೋಲಿಕೆ ಹೊಂದಿಕೆಗಳಿರಲಿಲ್ಲ. ಹಾಗಾದರೆ ಆಕೆ ಅವನಿಗೆ ಏನಾಗಬೇಕು? ಅವರಿಬ್ಬರ ಆಕಾರಗಳನ್ನು ಸ್ಪಷ್ಟವಾಗಿ ನೋಡಿದ ಬಳಿಕ ಮೂರ್ತಿಯ ಮನಸ್ಸಿನಲ್ಲಿ ಹೊಸದೊಂದು ಪ್ರಶ್ನೆ ಮೂಡಿತು. ಅವರಿಬ್ಬರು ಬಸ್ಸಿನಿಂದ ಇಳಿದಾಗ ಬಳಿಕ ತಾಳಗುಪ್ಪೆಯ ನಿಲ್ದಾಣದಲ್ಲಿ ಅವನು ಆಕೆಯ ಮೇಲೆ ಅಷ್ಟು ದರ್ಬಾರು ಮಾಡಿದಾಗ ಮೂರ್ತಿ ಅವರಿಬ್ಬರು ಗಂಡ ಹೆಂಡಿರಿರಬೇಕೆಂದು ಭಾವಿಸಿದ್ದ. ಆದರೆ ಈಗ ಬಹು ಸ್ಪಷ್ಟವಾಗಿ ಇಬ್ಬರನ್ನು ನೋಡಿದ ಬಳಿಕ ಅವನಿಗೆ ಏಕೋ ಹಾಗನಿಸಲಿಲ್ಲ. ಓಹೋ, ಇವರು ಗಂಡ ಹೆಂಡತಿ ಅಲ್ಲ ಎಂದೇ ತನಗೆ ತಾನು ಹೇಳಿಕೊಂಡ. ಆ ಭಾವನೆಯನ್ನು ಖಚಿತಪಡಿಸಿಕೊಳ್ಳಲು ತನ್ನ ದೃಷ್ಟಿಯನ್ನು ಆಕೆಯ ಕತ್ತಿನ ಹಾಯಿಸಿದ. ಆಕಸ್ಮಿಕ ಆಕೆಯ ನೀಳವಾದ ಮಾಟವಾದ ಕರಿಮಣಿಯ ಸರ ಹೆಂಡತಿಯಾದ ಹೆಣ್ಣಿನ ಕತ್ತಿನಲ್ಲಿರಬೇಕಾದ ಕತ್ತಿನಲ್ಲಿ ಕಾಣಲಿಲ್ಲ. ಹಾಗಾದರೆ ಈಕೆ ಅವನಿಗೆ ಏನಾಗಬೇಕು? ಈಕೆ ಅವನ ಹೆಂಡತಿಯಲ್ಲ, ಯಾರ ಹೆಂಡತಿಯೂ ಅಲ್ಲ, ಅವಿವಾಹಿತೆ. ಅವಿವಾಹಿತೆ. ಆ ಮಾತು ಅವನಿಗೆ ಏನೋ ಒಂದು ಬಗೆಯ ವಿಚಿತ್ರ ತೃಪ್ತಿಯನ್ನು ನೀಡಿತು. ಆದರೆ ಕುತೂಹಲ ಆ ತೃಪ್ತಿ ಬಹುಕಾಲ ಉಳಿಯಲು ಅವಕಾಶ ಕೊಡದೆ ಮತ್ತೊಂದು ಪ್ರಶ್ನೆಯನ್ನು ಅವನ ಮುಂದೆ ಒಡ್ಡಿತು. ಹೆಂಡತಿಯಲ್ಲ, ಮಗಳೇ. ಹಾಗಾದರೆ ಮತ್ತೇನಾಗಬೇಕು? ತಂದೆ, ಆ ಸಂಬಂಧ ಅಸಂಭವವಾಗಿರದಿದ್ದರೂ ಮೂರ್ತಿಗೆ ಏಕೋ ಆ ಊಹೆ ಸರಿಯೆಂದು ತೋರಲಿಲ್ಲ. ಇಂಥ ಹುಡುಗಿ ಅಂತವನ ಮಗಳಾಗುವುದು ಜಾಲಿಯ ಕೊರಡಿನಲ್ಲಿ ಜಾಜಿಯ ಹೂವು ಅರಳಿದಂತೆ ಅಸಂಭವ. ನಂಬಲಾಗದಂಥ ಪವಾಡ ಆಗಿರಲಾರದು ಎಂದೇ ಅವನ ಮನಸ್ಸು ಹೇಳಿತು. ಹಾಗಾದರೆ ಇವರಿವರಿಗೇನು ಸಂಬಂಧ? ಸಂಭವ ಎಂದರೂ ಎಷ್ಟೆಷ್ಟು ಯೋಚಿಸಿದರೂ ಮೂರ್ತಿಯ ಆ ಪ್ರಶ್ನೆಗೆ ಸಮಾಧಾನಕರವಾದ ಉತ್ತರ ದೊರೆಯಲಿಲ್ಲ. ಆ ಪ್ರಶ್ನೆ ಹಾಗಿರಲಿ, ಆ ಹುಡುಗಿ ಮನೇಲಿ ಎಷ್ಟು ಗೋಳಾಡ್ತಾರೋ ಏನೋ ಎಂದದ್ದಕ್ಕೆ ಆತ ಅಷ್ಟೇಕೆ ಹೆದರಿದ? ಆಕಸ್ಮಿಕ ಅಷ್ಟು ಹೊತ್ತು ದುಃಖ ತಲ್ಲೀನಳಾಗಿದ್ದ ಆಕೆಯು ಮೂರ್ತಿಯನ್ನು ನೋಡಿ ಇದ್ದಕ್ಕಿದ್ದ ಹಾಗೆ ಬೀತಳಾದದ್ದೇಕೆ? ಕಾರಣ? ಇವರಿಬ್ಬರಿಗೂ ಏನು ಸಂಬಂಧ? ಅವರಿಬ್ಬರ ಭೀತಿಗೆ ಏನು ಅಭೇದ್ಯ ರಹಸ್ಯವೊಂದರ ಇದಿರು ಅರ್ಥ ಅರಿವಾಗದವನಂತೆ ಕುತೂಹಲದ ಕಣ್ಣರಳಿಸಿ ಅವರಿಬ್ಬರೂ ತನ್ನನ್ನೇ ನೋಡುತ್ತಿರುವುದರ ಪರಿವೆಯೂ ಇಲ್ಲದೆ ಅವರನ್ನೇ ನೋಡುತ್ತ ಕುಳಿತ ಮೂರ್ತಿ ಅವರು ಅವನ ಕಡೆಯೇ ನೋಡುತ್ತಿದ್ದರು.
ಇದ್ದಕ್ಕಿದ್ದ ಹಾಗೆ ಗಾಡಿಯಲ್ಲಿನ ವಾತಾವರಣ ವೀಣೆಯ ತಂತಿಯಂತೆ ಬಿಗಿದಿತು. ಅಷ್ಟು ಹೊತ್ತು ಯಾರೊಬ್ಬರೂ ಮಾತನಾಡಲಿಲ್ಲ. ಒಬ್ಬೊಬ್ಬರೂ ತಮ್ಮದೇ ಆದ ಯಾವುದೋ ವಿಚಿತ್ರ ಲೋಕದಲ್ಲಿ ಸುತ್ತುತ್ತಿರುವಂತಿತ್ತು. ಮೂರ್ತಿ ಗಾಡಿಯಲ್ಲಿ ಇರದಿದ್ದರೆ ಅವರಿಬ್ಬರೂ ಏನು ಮಾತನಾಡಿಕೊಳ್ಳುತ್ತಿದ್ದರೋ ಏನೋ. ಆದರೆ ಅಪರಿಚಯಸ್ಥನಾದ ಅವನು ಎದುರಿಗಿದ್ದುದು ಅವರು ಸ್ವಾಭಾವಿಕವಾಗಿ ತಮಗೆ ಬೇಕೆನಿಸಿದ ಮಾತುಕತೆಗಳನ್ನು ಆಡಿಕೊಳ್ಳಲು ಅಡ್ಡಿಯಾಗಿತ್ತೆಂಬುದು ಆತನ ಮುಖಭಾವದಿಂದ ಬಹು ಸ್ಪಷ್ಟವಾಗಿತ್ತು. ಏನೋ ಯೋಚಿಸುತ್ತಾ ಒಂದೆರಡು ಬಾರಿ ಆತ ಮೂರ್ತಿಯತ್ತ ನೋಡಿದಾಗ ಆ ನೋಟವೇ ಮೂರ್ತಿಗೆ ನೀನೆಲ್ಲಿಯ ಹಾಳು ಶನಿ ನಮಗೆ ಗಂಟು ಬಿದ್ದೆ ಎಂದೇ ಹೇಳಿತು. ಬಹುಶಃ ಆತನಿಗೆ ಸಾಧ್ಯವಿದ್ದಿದ್ದರೆ ಮೂರ್ತಿಯನ್ನು ಗಾಡಿ ಇಳಿದು ಬೇರೆ ಗಾಡಿಗೆ ಹೋಗಿ ಎಂದೇ ಹೇಳುತ್ತಿದ್ದನೋ ಏನೋ. ಆದರೆ ಅದು ಸಾಧ್ಯವಿರಲಿಲ್ಲ. ಆದುದರಿಂದ ಸುಮ್ಮನೆ ಯೋಚಿಸುತ್ತಾ ಕುಳಿತಿದ್ದ. ಆತನ ಕೆದರಿದ ಹುಬ್ಬುಗಳು ಒಂದಕ್ಕೊಂದು ಹೆಣೆದುಕೊಂಡು ಆತನ ಹಣೆಯ ಮೇಲೆ ಒಂದೆರಡು ಬೆವರು ಹನಿ ಮೂಡಿದ್ದವು. ಒಂದೆರಡು ಗಳಿಗೆಯ ಕಾಲ ಆತನ ಕೈ ಬೆರಳುಗಳು ತೊಡೆಯ ಮೇಲೆ ತಬಲಾ ಬಾರಿಸುತ್ತಿದ್ದವು. ಸ್ವಲ್ಪ ಹೊತ್ತು ಹಾಗಿದ್ದು ಬಳಿಕ ಆತ, ಈಗ ಅದ್ಯಾವುದೂ ಯೋಚನೆ ಮಾಡಬೇಡ, ಮಲಗಿಕೋ ಸುಮ್ಮನೆ. ಆಕಸ್ಮಿಕ ಎಂದ ಗಾಬರಿಗೊಂಡ ಎಳೆಯ ಮಗುವನ್ನು ಸಂತೈಸುವಂತೆ ಆಕೆಯ ತೋಳನ್ನು ಮೃದುವಾಗಿ ತಟ್ಟಿ. ಆತನ ಮಾತಿನ ವೈಖರಿಯೂ ಈ ಬಾರಿ ಬದಲಾಗಿತ್ತು. ಮೊದಲಿನ ಗಡಸುತನವಾಗಲಿ ದರ್ಪವಾಗಲಿ ಯಾವುದೂ ಇರಲಿಲ್ಲ. ತಾನು ಮೆತ್ತಗಾಗಿದ್ದುದಷ್ಟೇ ಅಲ್ಲ, ಆ ಮಾತಿನಲ್ಲಿ ಸಲಹೆ ಮಾತ್ರವಿರದೆ ಏನೋ ಒಂದು ಬಗೆಯ ಯಾಚನೆಯಿತು. ತನ್ನನ್ನು ಬದುಕಿಸುವುದಕ್ಕೆ ಹೀಗೆ ಮಾಡು ಎಂದು ಬೇಡುವ ರೀತಿಯಿತು. ಆದರೆ ತನ್ನ ಯೋಚನೆಯಲ್ಲೇ ತಲ್ಲೀನಳಾದ ಆಕೆಗೆ ಆತನ ಮಾತಿನ ಹಿಂದಿನ ಭಾವ ಅರ್ಥವಾಗಲಿಲ್ಲವೆಂದೇ ಕಾಣುತ್ತದೆ. ಎಂತಲೇ ಓಹು, ನನಗೆ ನಿದ್ರೆ ಬರೋದಿಲ್ಲ ಶಿ ಎಂದಳು ಅಸಹಾಯಕತೆ ತುಂಬಿ ತುಳುಕುವ ಧ್ವನಿಯಲ್ಲಿ. ಎಂಥವರ ಹೃದಯದಲ್ಲೂ ಆಕೆಯ ಬಗ್ಗೆ ಕನಿಕರ ಮೂಡಿಸುವಂತಿತ್ತು ಆಕೆಯ ಮಾತು. ಆದರೆ ಅವನಿಗೆ ಆಕೆಯ ಮಾತು ಕೇಳಿ ಕನಿಕರ ಮೂಡುವ ಬದಲು ಏಕೋ ವಿಪರೀತ ಸಿಟ್ಟು ಬಂದು ಆತನ ಕಣ್ಣುಗಳು ಉರಿಗಾರಿದವು. ಸುಮ್ಮನೆ ಮಲಕ್ಕು ಅಂದ್ರೆ ಮಲಗಿಕೊಳ್ಳಬೇಕು, ಅದು ಬಿಟ್ಟು ನಿದ್ದೆ ಬರೋಲ್ಲಂತೆ. ನಿನಗ್ಯಾಕೆ ನಿದ್ದೆ ಬಂದೀತೇಳು? ನಿನ್ನ ಮಾತು ಕಟ್ಟಿಕೊಂಡು ಬಂದದ್ದಕ್ಕೆ ನಾನು ಶೂಲಕ್ಕೆ ಹೋಗೋವರೆಗೂ ನಿನಗೆ ನಿದ್ದೆ ಬರೋಲ್ಲ. ಹೆಡೆ ತಳಿಸಿಕೊಂಡ ಹಾವಿನ ಫತ್ಕಾರದಂತಿತ್ತು ಆತನ ಮಾತು. ಆತನ ಮಾತನ್ನು ಕೇಳಿ ಕೆನ್ನೆಗೆ ಏಟು ಬಿದ್ದಂತೆ ಆಕೆಯ ಕಣ್ಣಲ್ಲಿ ಕಂಬನಿ ಮೂಡಿದವು. ಆಕೆಯ ಮುಖವು ಬೆಂಕಿಗೆ ಬಿದ್ದ ಹೂವಿನಂತೆ ಬಾಡಿತು. ಆಕೆಯ ಮನಸ್ಸಿಗೂ ಆತನ ಮಾತಿನ ಇರಿತದಿಂದ ಸಾಕಷ್ಟು ಮತ್ತೇನೂ ಮಾತಾಡಬಾರದು ಎಂಬಷ್ಟು ನೋವಾಗಿರಬೇಕು. ಎಂತಲೇ ಆತನ ಒರಟು ಮಾತಿಗೆ ಏನೂ ಉತ್ತರ ಕೊಡದೆ ಸುಮ್ಮನೆ ಸೆರಗಿನಿಂದ ಮುಖ ಮರೆ ಮಾಡಿಕೊಂಡು ಮೂಲೆಯಲ್ಲಿ ಒರಗಿದಳು, ಪ್ರಾಣಾಂತಕ ಗಾಯವಾದ ಜಿಂಕೆಯಂತೆ. ಐದು ಇಪ್ಪತ್ತೊಂಬತ್ತು ಆಕಸ್ಮಿಕ ಅದನ್ನು ನೋಡಿ ಮೂರ್ತಿಗೆ ಕರುಳು ಚುರುಕ್ ಎಂದಿತು. ಆಕೆ ಆಡಬಾರದ ಮಾತೇನನ್ನೂ ಆಡಿರಲಿಲ್ಲ, ಮಾಡಲಾಗದ ಯಾವುದನ್ನು ಮಾಡು ಎಂದು ಕೇಳಿರಲಿಲ್ಲ. ನೊಂದ ಹೃದಯದಿಂದ ಸಹಾನುಭೂತಿಯ ನೆರವನ್ನು ಬೇಡಿದಂದಿತ್ತು ಆಕೆಯ ಮಾತು. ಅಂಥ ಮಾತಿಗೆ ಈತ ಏಕೆ ಇಷ್ಟು ಒರಟಾಗಿ ಉತ್ತರ ಕೊಟ್ಟ? ಆಕೆಗೆ ನಿದ್ರೆ ಬಾರದೆ ಹೋದರೆ ಚಿಂತೆ ಹೆಚ್ಚಿದಾಗ ನಿದ್ರೆ ಬರದಿರುವುದು ಸ್ವಾಭಾವಿಕ.
ಅದನ್ನು ಬಾಯಿ ಬಿಟ್ಟು ಹೇಳಿದರೆ ತಪ್ಪೇನು? ಇವನು ತಲೆ ಹೋಗುವವನಂತೆ ಆಡಬೇಕೇಕೆ? ಛೇ ಛೇ, ಶುದ್ಧ ಹೇ ಬರಲ್ಲ. ಅಲ್ಲ, ಇಂಥ ಸಂದರ್ಭಕ್ಕಾಗಿ ಗಾರ್ದಬ ಒರಟ ಎಂಬ ಶಬ್ದವನ್ನೇ ಸೃಷ್ಟಿ ಮಾಡಬೇಕೆಂದು ತೋರಿತು ಮೂರ್ತಿಗೆ. ಆ ಭಾವನೆ ಬಂದು ಮೂರ್ತಿಗೆ ಇದಿರು ಕುಳಿತಾತನಿಗೆ ಆ ಅಸಭ್ಯತೆಗಾಗಿ ಕೆನ್ನೆಗೆ ಹೊಡೆಯಬೇಕು ಎನಿಸಿತು. ಆದರೆ ಏನು ಅನಿಸಿದರೂ ಅವನು ಏನೂ ಮಾಡುವಂತಿರಲಿಲ್ಲ. ಸುಮ್ಮನೆ ನಿಟ್ಟುಸಿರು ಬಿಟ್ಟು ಕುಳಿತ. ಆತನು ಏಕೋ ಬಹು ಉದ್ರಿಕ್ತನಾದಂತಿದ್ದ. ಒಂದು ಗಳಿಗೆ ಸೆರಗಿನಲ್ಲಿ ಮುಖ ಮುಚ್ಚಿ ಮಲಗಿದ ಹೆಂಗಸನ್ನೇ ನೋಡುತ್ತಿದ್ದು, ಮರುಗಳಿಗೆಯೇ ಏಕೋ ತಲೆ ಕೊಡವಿಕೊಂಡು ಕೋಟಿನ ಜೇಬಿನಲ್ಲಿ ಹುಡುಕಾಡಿ ಬೇಡಿ ಕಟ್ಟನ್ನು ಹೊರತೆಗೆದು ಒಂದು ಬೇಡಿಯನ್ನು ಬಾಯಲ್ಲಿ ಕಚ್ಚಿಕೊಂಡು ಮತ್ತೆ ಬೆಂಕಿ ಪೊಟ್ಟಣ ಹುಡುಕಿದ. ಕೋಟಿನಲ್ಲಿದ್ದ ಜೋಬುಗಳನ್ನೆಲ್ಲ ಹುಡುಕಿದರೂ ಬೆಂಕಿ ಪೊಟ್ಟಣ ಸಿಗಲಿಲ್ಲ. ಅವನ ತಡಕಾಟವನ್ನು ಕಂಡು ಮೂರ್ತಿಗೆ ತಾನೇ ಅವನಿಗೆ ತನ್ನ ಬೆಂಕಿಯ ಪೊಟ್ಟಣ ತೆಗೆದುಕೊಡಬೇಕು ಎನಿಸಿದರೂ ಇಂಥವನಿಗೆ ಏನೂ ಉಪಕಾರ ಮಾಡಬಾರದು, ಬೇಕಾದರೆ ಬಾಯಿ ಬಿಟ್ಟು ಕೇಳಲಿ ಎಂದುಕೊಂಡು ಮುಖವನ್ನು ಬೇರೆ ಕಡೆ ತಿರುಗಿಸಿಕೊಂಡು ಕುಳಿತುಕೊಂಡ. ಕಡೆಗೆ ಅನ್ಯದಾರಿಯಿಲ್ಲದೆ ಆತ ನ ಮೂರ್ತಿಯನ್ನು ಮಾತನಾಡಿಸಿದ. ಜೈ ಆಕಸ್ಮಿಕ ಇಪ್ಪತ್ತೆಂಟು ಆ ಕರೆ ಕೇಳದವನಂತೆ ಮೂರ್ತಿ ಸುಮ್ಮನಿದ್ದುದನ್ನು ಕಂಡು ಆತನೇ ಮತ್ತೊಮ್ಮೆ ಕೂಗಿದ. ಏನು? ಆರು ನಿಮ್ಮ ಹತ್ತಿರ ಬೆಂಕಿ ಕಡ್ಡಿ ಇದ್ದರೆ ಕೊಡಿ ಸಾರ್, ಈ ರೈಲು ಹತ್ತೋ ಗಲಾಟೆಲಿ ಜೋಬಿನಲ್ಲಿ ಕಡ್ಡಿ ಪೊಟ್ಟಣ ಇದೆಯೋ ಇಲ್ಲವೋ ಅಂತ ಕೂಡ ನೋಡಿಕೊಳ್ಳಲಿಲ್ಲ. ತಾನು ಮೂರ್ತಿಯನ್ನು ಬೆಂಕಿ ಕಡ್ಡಿಯನ್ನು ಬೇಡಲೇಬೇಕಾಗಿ ಬಂದ ಕಾರಣವನ್ನು ವಿವರಿಸಿ ಕೇಳಿದ ಆತ. ಮೂರ್ತಿ ತನ್ನ ಜೇಬಿನಲ್ಲಿದ್ದ ಕಡ್ಡಿ ಪೊಟ್ಟಣವನ್ನು ತೆಗೆದುಕೊಟ್ಟ. ಮೂರ್ತಿ ಕೊಟ್ಟ ಕಡ್ಡಿ ಪೊಟ್ಟಣದಿಂದ ಆತ ಬೇಡಿಯನ್ನು ಹೊತ್ತಿಸಿಕೊಂಡು ಹಾಗೆ ಪೊಟ್ಟಣವನ್ನು ತನ್ನ ಜೇಬಿನಲ್ಲಿಟ್ಟುಕೊಳ್ಳಲು ಹೋಗಿ ತಟಕ್ಕನೆ ಅದು ತನ್ನದಲ್ಲ ಎಂಬುದನ್ನು ಜ್ಞಾಪಿಸಿಕೊಂಡು ನಗುತ್ತಾ, ಬೇಡಿ ಸಿಗರೇಟ್ ಸೇದೋರಿಗೆ ಇದೊಂದು ದುರಭ್ಯಾಸ ನೋಡಿ ಸಾರ್, ಪೊಟ್ಟಣ ತಮ್ಮದೋ ಬೇರೆಯವರದೋ ಅನ್ನೋ ಜ್ಞಾಪಕಾನೇ ಇರೋಲ್ಲ. ಹೊತ್ತಿಸಿಕೊಂಡದ್ದು ಆದ ತಕ್ಷಣ ಪೊಟ್ಟಣ ಜೋಬಿಗೆ ಹೋಗಿ ಬಿಡುತ್ತೆ ಉತ್ ಉತ್ ಎಂದ. ನೀಚ ನೀಚ, ನನಗೂ ಕೆಲವು ಸಲ ಹಾಗೇ ಆಗಿದೆ ಎ ಎಂದ ಮೂರ್ತಿ. ಕೆಚ್, ಎಲ್ಲಾ ಬೀಡಿ ಸೇದೋರು ಪಟ್ಟ ಪಾಡೆ ಅದು ಎ ಎಂದು ಆತ ಮೂರ್ತಿಯ ಕಡ್ಡಿಯ ಪೊಟ್ಟಣವನ್ನು ಅವನಿಗೆ ಹಿಂದಿರುಗಿಸಿ, ಎ ನೀವು ಯಾವ ಊರಿಗೆ ಹೊರಟಿದ್ದೀರಿ ಸಾರ್ ಎಂದು ಕೇಳಿದ. ಆಕಸ್ಮಿಕ ಆ ಅಲ್ಪ ಸಂಪರ್ಕದಿಂದ ಅದುವರೆಗೂ ಅವರಿರುವರ ನಡುವೆ ಹರಡಿದ್ದ ಮೌನದ ಹೆಪ್ಪು ಕರಗಿದಂತಾಗಿತ್ತು. ಬೆಂಗಳೂರಿಗೆ ನೀವು ಆತ ಮಾತಿಗೆ ಕೊಟ್ಟ ಅವಕಾಶವನ್ನು ಉಪಯೋಗಿಸಿಕೊಂಡು ಮೂರ್ತಿ ಮರು ಪ್ರಶ್ನೆ ಮಾಡಿದ. ಮಂಗಳೂರಿಗೆ? ಉತ್ ಲತ್ ಮತ್ತೆ ಹೀಗೆ ಬೆಂಗಳೂರು ರೈಲಿನಲ್ಲಿ ಹೊರಟಿದ್ದೀರಾ? ಅದೇ ನೋಡಿ ಸ್ವಾಮಿ, ನಮಗೆ ಬಂದಿರೋ ಗ್ರಹಚಾರ ಉತ್ತರ ಕನ್ನಡ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಅಕ್ಕಪಕ್ಕದಲ್ಲೇ ಇದ್ದರೂ ಈ ಕಡೆಯಿಂದ ಆ ಕಡೆಗೆ ಹೋಗಬೇಕು ಅಂದರೆ ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದ ಹಾಗೆ ಎಲ್ಲೆಲ್ಲೋ ಸುತ್ತಿಕೊಂಡು ಹೋಗಬೇಕು. ಕಡೂರಿಗೆ ಹೋಗಿ ಅಲ್ಲಿಂದ ಬಸ್ಸಿನಲ್ಲಿ ಚಾರ್ಮಾಡಿ ಘಾಟಿನ ಮೇಲೆ ಮಂಗಳೂರಿಗೆ ಹೋಗಬೇಕು. ಅದರಿಂದ ಜನಕ್ಕೆ ಎಷ್ಟು ತಾಪತ್ರಯ ಆಗಿದೆಂತೀರಾ? ಆದರೆ ಮೂರ್ತಿಗೆ ಆತನ ರಾಮಾಯಣವನ್ನೆಲ್ಲಾ ಕೇಳುವ ಇಷ್ಟವಿರಲಿಲ್ಲ. ಆದುದರಿಂದ ಅದಕ್ಕೆ ತುಂಡು ಹಾಕಲು ಏಕೆ ಮಂಗಳೂರಿಗೆ ಹೋಗಬೇಕು ಎಂದರೆ ಕಡೂರಿನ ಮೇಲೆ ಹೋಗಬೇಕೇ ಎಂದು ಅಡ್ಡ ಪ್ರಶ್ನೆ ಮಾಡಿದ.
ಫೈಸ ಅವನು ಹೇಳಿದುದನ್ನು ಕೇಳಿ ಮೂರ್ತಿಗೆ ಆ ಮನುಷ್ಯ ತನ್ನನ್ನು ದಾರಿ ತಿಳಿಯದ ಕುರುಬ ಎಂದು ಭಾವಿಸಿದ್ದಾನೇನೋ ಅನ್ನಿಸಿ ತನಗೆ ಆ ವಿಚಾರವೂ ಗೊತ್ತಿದೆ ಎಂದು ತೋರ್ಪಡಿಸಿಕೊಳ್ಳಲು ಕೀ ಅದ್ಯಾಕೆ ಬೇರೆ ದಾರಿ ಇದೆಯಲ್ಲ ಎಂದ. ಯಾವುದು? ಬೇಕಾದರೆ ಸಾಗರದಲ್ಲೇ ಇಳಿದು ಹುಲಿಕಲ್ ಘಾಟಿಯ ಮಾರ್ಗವಾಗಿ ಕುಂದಾಪುರಕ್ಕೆ ಹೋಗಿ ಅಲ್ಲಿಂದ ಮಂಗಳೂರಿಗೆ ಹೋಗಬಹುದು. ಆಕಸ್ಮಿಕ ಆ ದಾರಿ ತೊಂದರೆ ಎಂದರೆ ಶಿವಮೊಗ್ಗದಲ್ಲಿ ರಾತ್ರಿ ಇದ್ದು ಬೆಳಗಿನ ಬಸ್ಸಿನಲ್ಲಿ ಆಗುಂಟೆ ಸೋಮೇಶ್ವರದ ಮಾರ್ಗವಾಗಿ ನೇರವಾಗಿ ಮಂಗಳೂರಿಗೆ ಹೋಗಬಹುದಲ್ಲ. ಮಂಗಳೂರಿಗೆ ಹೋಗಬಹುದಾದ ಬೇರೆ ಬೇರೆ ಮಾರ್ಗಗಳನ್ನು ವಿವರಿಸಿ ಹೇಳಿದ. ಮೂರ್ತಿ ಆ ಮಾತು ಹೇಳಿದುದನ್ನು ಕೇಳಿ ಆತ ಏಕೋ ಬೆಚ್ಚಿ ಬಿದ್ದು ತನ್ನ ಪಕ್ಕದಲ್ಲಿ ಕುಳಿತ ಹೆಂಗಸಿನ ಕಡೆ ನೋಡಿದ. ಮೂರ್ತಿಯ ಮಾತು ಆಕೆಯ ಕಿವಿಗೇನಾದರೂ ಬಿತ್ತೋ ಏನೋ ಎಂಬ ಶೋಧನೆಯ ಭಾವವಿತ್ತು ಆತನ ನೋಟದಲ್ಲಿ. ಆದರೆ ಆಕೆ ಯಾವ ಮಾತು ಕಿವಿಗೆ ಬೀಳದವಳಂತೆ, ಕೇಳುವ ಸ್ಥಿತಿಯಲ್ಲೂ ಇಲ್ಲದವಳಂತೆ ಸುಮ್ಮನೆ ಮುಖ ಮುಚ್ಚಿಕೊಂಡು ಕುಳಿತಿದ್ದಳು. ಮೂರ್ತಿಯ ಮಾತು ತನ್ನ ಕಿವಿಗೆ ಬಿದ್ದ ಯಾವ ಸೂಚನೆಯನ್ನು ಆಕೆ ತೋರದಿದ್ದುದು ಆತನಿಗೆ ಏನೋ ಒಂದು ರೀತಿಯ ಸಮಾಧಾನವನ್ನುಂಟು ಮಾಡಿದಂತೆ ಮೂರ್ತಿಗೆ ತೋರಿತು. ಆ ಸಮಾಧಾನದ ನಿಟ್ಟುಸಿರಿಟ್ಟು ಹಾಗೇ ಹೋಗಬಹುದಾಗಿತ್ತು. ಆದರೆ ನನಗೆ ಚಿಕ್ಕಮಗಳೂರಿನಲ್ಲಿ ಸ್ವಲ್ಪ ಕೆಲಸ ಇತ್ತು. ಅದನ್ನು ಮುಗಿಸಿಕೊಂಡು ಮಂಗಳೂರಿಗೆ ಹೋಗಬೇಕು. ಅದಕ್ಕೆ ಈ ದಾರಿಲಿ ಹೊರಟಿದ್ದೀನಿ ಎಂದು ಮೂರ್ತಿಯ ಪ್ರಶ್ನೆಗೆ ಅನಗತ್ಯವಾಗಿ ವಿವರಣೆ ಇತ್ತು ಹೇಳಿದ ಆತ. ಆತ ಆ ಮಾತನ್ನು ತನಗೆ ಹೇಳುವುದಕ್ಕಿಂತ ಹೆಚ್ಚಾಗಿ ತನ್ನ ಪಕ್ಕದಲ್ಲಿ ಕುಳಿತ ಹೆಂಗಸಿಗೆ ಹೇಳಿದಂತೆ ತೋರಿತು ಮೂರ್ತಿಗೆ. ಹಾಗಾದರೆ ಚಿಕ್ಕಮಗಳೂರಿಗೆ ಹೋಗಿ ಮಂಗಳೂರಿಗೆ ಹೋಗಬೇಕು ಅನ್ನಿ. ಮೂರ್ತಿ ಮತ್ತೆ ಪ್ರಶ್ನೆ ಮಾಡಿದ. ಹೂಂ, ನೀವು ತಾಳಗುಪ್ಪಲೆ ರೈಲು ಹತ್ತಿದಿರಿ ಅಲ್ಲವೇ?